ನಮಸ್ಕಾರ ನನ್ನ ಎಲ್ಲ ಆಧ್ಯಾತ್ಮಿಕ ಸಾಧಕರಿಗೂ ಹಾಗೂ ಸಾಧನಾಕಾಂಕ್ಷಿಗಳಿಗೂ. ರೇಖಿ ಬಗ್ಗೆ ನಮಗೆಲ್ಲ ಗೊತ್ತಿರೋ ಹಾಗೆಯೇ ನಮ್ಮ ಜೀವನದ ಎಲ್ಲ ವಿಭಾಗಗಳಲ್ಲಿಯೂ ಹಾಗೂ ಎಲ್ಲ ವಿಧದಲ್ಲಿಯೂ ಕೆಲಸ ಮಾಡುವಂತಹ ಒಂದು ವಿಶಿಷ್ಟವಾದಂತಹ ಹಾಗೂ ಪರಿಣಾಮಕಾರಿಯಾದಂತಹ ಹಾಗೂ ಹೋಲಿಸ್ಟಿಕ್ ಅಂದರೆ ಸಮಗ್ರ ಹಾಗೂ ಔಷಧರಹಿತವಾದಂತಹ ಒಂದು ಗುಣಪಡಿಸುವಂತಹ ಚಿಕಿತ್ಸಾ ಕ್ರಮ ಆಗಿದೆ ಅಂತ ನಮಗೆಲ್ಲ ಗೊತ್ತೇ ಇದೆ. ಆ ರೇಕಿಯ ವಿಶೇಷತೆ ಏನಂದರೆ ಇದನ್ನು ನೇರವಾದ ಚಿಕಿತ್ಸಾ ಕ್ರಮವಾಗಿಯೂ ಕೂಡ ಬಳಸ್ಬೋದು, ಹಾಗೆ ಪೂರಕ ಚಿಕಿತ್ಸೆಯಾಗಿ ಕೂಡ ಬಳಸ್ಕೋಬೋದು. ರೇಕಿಯನ್ನು ಸಾಮಾನ್ಯವಾಗಿ ಸುರಕ್ಷಿತ ಅಂತ ಪರಿಗಣಿಸಲಾಗುತ್ತದೆ ಮತ್ತು ಇದನ್ನು ಯಾವುದೇ ಇದರಲ್ಲಿ ಯಾವುದೇ ಅಡ್ಡ ಪರಿಣಾಮಗಳು ಕೂಡ ಇರೋದಿಲ್ಲ. ಆದ್ದರಿಂದ ಇದನ್ನು ಯಾರು ಬೇಕಾದರೂ ಕಲಿಬೋದು ಅಂತ ಹೇಳ್ತೀವಿ. ಆದರೆ ನಿಜವಾಗಿಯೂ ರೇಕಿಯನ್ನು ಯಾರು ಬೇಕಾದರೂ ಕಲಿಬೋದಾ? ಎಲ್ಲರಿಗೂ ಇದು ಒಂದೇ ರೀತಿಯಾದಂತಹ ಪರಿಣಾಮವನ್ನು ಕೊಡುತ್ತಾ? ಇದನ್ನು ಯಾರು ಕಲಿಬೇಕಾಗಿಲ್ಲ, ಯಾರು ಕಲಿಬಾರದು ಹಾಗೂ ಯಾರಿಂದ ಕಲಿಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ಬಹುಶಃ ನಿಮ್ಗೆ ಯಾರು ಹೇಳೋದಿಲ್ಲ. ಆದರೆ ಇವತ್ತು ನಾವು ಅದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡೋಣ. ಕೆಲವರು ಸಾಧಕರಿರ್ತಾರೆ, ಅವರು ಈಗಾಗಲೇ ಆಧ್ಯಾತ್ಮಿಕವಾಗಿ ಔನ್ನತ್ಯವನ್ನು ಸಾಧಿಸಿರ್ತಾರೆ. ಅವರಿಗೆ ಲೌಕಿಕವಾದಂತಹ ಯಾವ ಆಸೆ ಆಕಾಂಕ್ಷೆಗಳು ಕೂಡ ಇರೋದಿಲ್ಲ. ಅವರ ಜೀವನದ ಗುರಿ ಕೇವಲ ಮುಕ್ತಿಯಾಗಿರುತ್ತೆ. ಅದಕ್ಕಾಗಿ ದೊಡ್ಡ ರೀತಿಯಾದಂತಹ ಸಾಧನೆಯನ್ನು ಮಾಡ್ತಿರ್ತಾರೆ ಅವರು, ಅಥವಾ ಈಗಾಗಲೇ ಮಾಡಿರ್ತಾರೆ. ಹಾಗೆ ದೊಡ್ಡ ಸಾಧನೆ ಮಾಡಿದ್ದಾರೆ ಅಂದರೆ ಅಂಥವರಿಗೆ ರೇಖಿಯ ಅಗತ್ಯ ಇರೋದಿಲ್ಲ. ಅದರಿಂದ ಅವರು ರೇಖಿಯಂತಹ ಯಾವುದೇ ರೀತಿಯಾದಂತಹ ಸಾಧನೆಯನ್ನು ಮಾಡಬೇಕಾಗಿಲ್ಲ. ಅದೇ ರೀತಿ ಯಾವುದೋ ಒಂದು ಖಚಿತವಾದಂತಹ ಸಿದ್ಧಿಗೋಸ್ಕರ ಅತ್ಯಂತ ತೀವ್ರವಾದಂತಹ ಬೇರೆ ರೀತಿಯ ಕೆಲವು ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡ್ಕೊಂಡಿರೋರು ರೇಖಿ ಸಾಧನೆಯನ್ನು ಮಾಡಬೇಕಾಗಿಲ್ಲ. ಅಂತಹ ಸಂದರ್ಭದಲ್ಲಿ ರೇಖಿ ಅದಕ್ಕೆ ಎಷ್ಟೋ ಸಾರಿ ಪೂರಕವಾಗಿ ಕೆಲಸ ಮಾಡುತ್ತೆ. ಆದರೆ ಕೆಲವು ಬೇರೆ ಸಾಧನೆಗಳು ರೇಖಿಗೆ ಹೊಂದಿಕೊಳ್ಳದೆ ಇರುವಂಥ ಸಾಧನೆಗಳು ಕೂಡ ಇದ್ದಾವೆ. ಆದ್ದರಿಂದ ಅಂಥವರು ಇಂತಹ ಸಾಧನೆಯನ್ನು ಕಲಿಯೋದಕ್ಕೆ ಹೋಗಬೇಕಾದಂತಹ ಅಗತ್ಯ ಇಲ್ಲ. ಇನ್ನು ಕೆಲವರು ಇರ್ತಾರೆ, ಅವರ ಚಕ್ರಗಳು ಸಂಪೂರ್ಣವಾಗಿ ಮುಚ್ಕೊಂಡಿರುತ್ತೆ. ಹೇಗೆ ಬ್ಲಾಕ್ ಆಗಿರುತ್ತಂದರೆ, ಕೆಲವರಿಗೆ ಒಂದು ಗುಣಪಡಿಸಲಾರಂತಹ ಕಾಯಿಲೆಗಳನ್ನು ಹೊಂದಿ ಹಾಸಿಗೆ ಹಿಡ್ಕೊಂಡಿರ್ತಾರೆ, ದೈಹಿಕವಾಗಿ ಸಂಪೂರ್ಣವಾಗಿ ಅಸಮರ್ಥರಾಗಿರ್ತಾರೆ, ಸಂಪೂರ್ಣವಾಗಿ ಬೇರೆಯವ್ರ ಮೇಲೆ ಅವಲಂಬಿತ ಆಗಿರ್ತಾರೆ. ಇನ್ನು ಕೆಲವರು ಮಾನಸಿಕವಾಗಿ ಸಂಪೂರ್ಣವಾಗಿ ಸಮತೋಲನವನ್ನು ಕಳ್ಕೊಂಡಿರ್ತಾರೆ, ಭಾವನಾತ್ಮಕವಾಗಿ ಕೆಲವರು ಅಸಮತೋಲನವನ್ನು ಹೊಂದಿರ್ತಾರೆ. ಇನ್ನು ಕೆಲವರು ಇರ್ತಾರೆ ದಟ್ಟ ದರಿದ್ರರಾಗಿರ್ತಾರೆ, ಅವರಿಗೆ ಹಣ ಕೊಟ್ಟರು ಕೂಡ ಇಟ್ಕೊಳ್ಳೋಕ್ಕಾಗಲ್ಲ, ಮುಟ್ಟಿದ್ದೆಲ್ಲ ಮಣ್ಣು ಅನ್ನುವಂತಹ ಒಂದು ಸ್ಥಿತಿ ಇರುತ್ತೆ. ತುತ್ತು ತುತ್ತಿಗೂ ಹೋರಾಟ ಮಾಡ್ತಿರ್ತಾರೆ. ಇವರು ಇವರೆಲ್ಲರಿಗೂ ಆಯಾಯ ಚಕ್ರಗಳು, ಅದಕ್ಕೆ ಸಂಬಂಧಪಟ್ಟಂತಹ ಚಕ್ರಗಳು ಅಸಮತೋಲನಗೊಂಡಿರೋದಿಲ್ಲ, ಬದಲಾಗಿ ಸಂಪೂರ್ಣವಾಗಿ ಬ್ಲಾಕ್ ಆಗಿರುತ್ತೆ, ಮುಚ್ಕೊಂಡಿರುತ್ತೆ. ಅಂತಹವರಿಗೆ ರೇಖಿ ಅಭ್ಯಾಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಅವರಿಗೆ ಬೇರೆಯವರು ರೇಕಿ ಹೀಲಿಂಗ್ ಮೂಲಕ ಸಹಾಯ ಮಾಡೋದು ಮಾಡಬಹುದು ಹೊರತು ಸ್ವತಃ ತಾವೇ ಸಾಧನೆ ಮಾಡಿಕೊಂಡು ತಮ್ಮ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕಾಗದೇ ಇರೋದ್ರಿಂದ ಅಂಥವರು ಈ ರೇಕಿಯನ್ನು ಕಲಿತು ಸಾಧನೆ ಮಾಡೋದು ಮಾಡದೇ ಇರೋದು ಒಳ್ಳೆಯದೇ. ಅವರು ಒಂದು ಸ್ವಲ್ಪ ಮೇಲ್ಮಟ್ಟಕ್ಕೆ ಬಂದ ಮೇಲೆ ಅವರು ರೇಕಿಯನ್ನು ಕಲ್ತ್ಕೋಬೋದು. ಇನ್ನು ಕೆಲವರು ಇರ್ತಾರೆ, ಎಷ್ಟು ಕರ್ಮದ ಹೊರೆಯನ್ನು ಹೊತ್ಕೊಂಡಿರ್ತಾರೆ ಅಂದರೆ ಏನು ಮಾಡಿದರೂ ಯಾವುದರಲ್ಲಿಯೂ ಕೂಡ ಅವರಿಗೆ ಫಲ ಕಾಣೋದೇ ಇಲ್ಲ. ಕೆಲವೊಂದು ಕಾಯಿಲೆಗಳಿರ್ಬೋದು, ದೈಹಿಕವಾದಂತಹ ನೋವುಗಳಿರ್ಬೋದು, ಹಣಕಾಸಿನ ಮುಗ್ಗಟ್ಟಿರ್ಬೋದು, ಮಾನಸಿಕ ಸ್ಥಿತಿಗತಿ ಇರ್ಬೋದು, ಏನು ಮಾಡಿದ್ರೂ ಪರಿಹರಿಸಿಕೊಳ್ಳಲಾಗದಂತಹ ಅದನ್ನು ಅನುಭವಿಸಿಯೇ ಆ ಕರ್ಮವನ್ನು ಸಮಸ್ ಸವಸಬೇಕಾದಂಥವರು ಕೆಲವರು ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಕೂಡ ಅವರು ರೇಕಿಯನ್ನು ಕಲಿಯೋದಕ್ಕೆ ಸಾಧ್ಯತೆ ಇರೋದಿಲ್ಲ. ಕಲಿತರೂ ಕೂಡ ಅದನ್ನು ಅವರಿಗೆ ಅಭ್ಯಾಸ ಮಾಡೋದಕ್ಕಾಗಲ್ಲ. ಇನ್ನು ಕೆಲವರು ಕ್ಲೋಸ್ ಮೈಂಡೆಡ್ ಪೀಪಲ್ಸ್, ಮುಚ್ಚಿದ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳು ಮತ್ತು ನಕಾರಾತ್ಮಕವಾದಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿಗಳಿರ್ತಾರೆ. ಇಂಥವರು ರೇಖೆಯಾಗಿರಲಿ ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಅತೀಂದ್ರಿಯ ವಿಜ್ಞಾನಕ್ಕೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಒಪ್ಕೊಳ್ಳೋದೇ ಇಲ್ಲ. ಅವರು ಎಲ್ಲವನ್ನೂ ಅನುಮಾನದಿಂದಲೇ ನೋಡ್ತಿರ್ತಾರೆ. ಅಂದರೆ ಅದ್ರ ಬಗ್ಗೆ ಯಾವುದೇ ಅದ್ ರೀತಿಯಾದಂತಹ ಅಧ್ಯಯನ ಅಧ್ಯಯನವನ್ನು ಮಾಡದೆ ಒಂದೇ ಮಾತಲ್ಲಿ ಇದು ಇದೆಲ್ಲ ಸುಳ್ಳು ಎನ್ನುವಂತಹ ತೀರ್ಮಾನಕ್ಕೆ ಬರ್ತಾರೆ. ಅವ್ರ ಪ್ರಕಾರ ಆಧ್ಯಾತ್ಮಿಕತೆ ಎನ್ನುವುದೇ ಒಂದು ಶುದ್ಧವಾದಂತಹ ಸುಳ್ಳು ವಿಷಯ, ಯಾರೋ ದುಡ್ಡು ಮಾಡೋದಕ್ಕೆ ಇದನ್ನೆಲ್ಲ ಮುಗ್ಧರ ತಲೆಗೆ ತುಂಬ್ತಿರ್ತಾರೆ ಅಂತೆಲ್ಲ ಮಾತಾಡ್ತಿರ್ತಾರೆ. ಅಂತಹವರು ರೇಖಿಯನ್ನು ಅಭ್ಯಾಸ ಮಾಡೋದಕ್ಕೆ ಸಾಧ್ಯತೆ ಇಲ್ಲವೇ ಇಲ್ಲ. ಬೇರೆಯವರಲ್ಲಿ ರೇಖೆಯಿಂದ ಪರಿಣಾಮವನ್ನು ಕಂಡರೂ ಸಹ ಅದನ್ನು ಅವರು ಕಾಕತಾಳೀಯ ಅಂತ ತಳ್ಳಿ ಹಾಕ್ತಾರೆ. ಅಂಥವರು ರೇಖೆಯನ್ನು ಕಲಿಯೋದು ಇಲ್ಲ. ಕಲಿತರು ಶ್ರದ್ಧೆಯಿಂದ ಶ್ರದ್ಧೆ ಇಲ್ಲದೆ ಇರೋದ್ರಿಂದ ಅವರು ಅದನ್ನು ಅಭ್ಯಾಸ ಕೂಡ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಅಭ್ಯಾಸ ಮಾಡಿದ್ರೂ ಕೂಡ ಫಲಿತಾಂಶವನ್ನು ಕಾಕತಾಳೀಯ ಅಂದ್ಕೊಳ್ತಾರೆ ಹೊರತು ಅದು ಅದರಿಂದ ಅವರು ರೇಖಿಯನ್ನು ಅಭ್ಯಾಸ ಮಾಡದೇ ಇರೋದೇ ಒಳ್ಳೆಯದು. ಇನ್ನು ಕೆಲವರು ಇರ್ತಾರೆ, ರೇಖಿನ ಯಾಕೆ ಕಲಿಬೇಕಂತ ಗೊತ್ತಿರೋಲ್ಲ. ಮುಖ್ಯವಾಗಿ ರೇಖಿ ಕಲಿಯೋರು ಇರಬೇಕಾದದ್ದು ಜೀವನಕ್ಕೆ ಒಂದು ಗುರಿ ಮತ್ತು ಉದ್ದೇಶ. ಗುರಿಗಳು ಚಿಕ್ಕದಿರ್ಬೋದು ಅಥವಾ ದೊಡ್ಡದಿರ್ಬೋದು. ಆ ಗುರಿ ಮತ್ತು ಉದ್ದೇಶಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ರೇಖಿ ಒಂದು ಅದ್ಭುತವಾದ ಶಕ್ತಿಯಾಗಿ ಒಂದು ಟೂಲ್ಸ್ ಥರ ನಮಗೆ ನೆರವಾಗುತ್ತೆ. ಉದಾಹರಣೆಗೆ ಜೀವನದಲ್ಲಿ ಈಗ ದುಡಿತಾ ಇರೋದಕ್ಕಿಂತ ಸ್ವಲ್ಪ ಹೆಚ್ಚು ದುಡಿಬೇಕು, ಪರೀಕ್ಷೆಯಲ್ಲಿ ಈಗ ಪಡಿತಾ ಇರೋದಕ್ಕಿಂತ ಹೆಚ್ಚು ಅಂಕಗಳನ್ನ ಪಡಿಬೇಕು, ದೈಹಿಕವಾಗಿ ಇನ್ನೂ ಹೆಚ್ಚು ಆರೋಗ್ಯವಾಗಿರಬೇಕು, ಮಾನಸಿಕವಾಗಿ ಭಾವನಾತ್ಮಕವಾಗಿ ನಾವು ದೃಢವಾಗಿರಬೇಕು, ದೊಡ್ಡ ಹೆಸರು ಮಾಡಬೇಕು, ಸಂಬಂಧಗಳಲ್ಲಿ ಸುಧಾರಣೆ ಆಗಬೇಕು, ಯಾವುದೋ ಒಂದು ವಾಹನವನ್ನು ಖರೀದಿ ಮಾಡಬೇಕು, ಮನೆ ಕಟ್ಟಬೇಕು, ಹೀಗೆ ಏನೋ ಒಂದು ನಿಮ್ಮ ಕೈ ನಿಲುಕಿನಿಂದ ಸ್ವಲ್ಪ ಆಚೆ ಕಡೆ ಇರುವಂತಹ ಒಂದು ಗುರಿ ಇದ್ದರೆ ಆಗ ಆ ರೇಖೆಯ ಸಹಾಯದಿಂದ ಅದನ್ನು ಬಹಳ ಸುಲಭವಾಗಿ ಸಾಧನೆ ಮಾಡ್ಕೋಬೋದು. ನಮಗೇನು ಗುರಿ ಗೊತ್ತು ಗುರಿ ಏನೂ ಇಲ್ಲ ಅನ್ನೋರಿಗೆ ರೇಖೆಯಿಂದ ಏನೂ ಉಪಯೋಗ ಪಡೆದುಕೊಳ್ಳುವಂತಹ ಸಾಧ್ಯತೆ ಇರೋದಿಲ್ಲ. ಅಂತ ಆದ್ದರಿಂದ ಅಂಥವರು ರೇಖೆಯನ್ನು ಕಲಿತರೂ ಕೂಡ ಅವರು ಅದನ್ನು ಉಪಯೋಗ ಪಡ್ಕೊಳ್ಳೋಕ್ಕಾಗದೇ ಇರೋದ್ರಿಂದ ರೇಕಿಯನ್ನು ಕಲಿದಿರೋದು ಒಳ್ಳೆಯದವರು. ಇನ್ನು ಕೆಲವರಿಗೆ ನಂಬಿಕೆಯ ಕೊರತೆ ಇರುತ್ತೆ. ಎಷ್ಟೋ ಜನರಿಗೆ ರೇಖಿ ಅಂತಲ್ಲ, ಯಾವ ವಿಷಯ ಯಾವ ವ್ಯಕ್ತಿಗಳ ಮೇಲೆಯೂ ಕೂಡ ನಂಬಿಕೆ ಇರೋದಿಲ್ಲ. ಕೊನೆಗೆ ಅವರಿಗೆ ಸ್ವತಃ ಅವ್ರ ಮೇಲೆ ಕೂಡ ನಂಬಿಕೆ ಇರೋದಿಲ್ಲ. ರೇಕಿ ಅನ್ನೋದು ನಂಬಿಕೆಯ ಆಧಾರದ ಮೇಲೆ ಕೆಲಸ ಮಾಡೋದಿಲ್ಲ, ಬದಲಿಗೆ ಸಾಧನೆಯ ಆಧಾರದ ಮೇಲೆ ಕೆಲಸ ಮಾಡುತ್ತೆ. ಆದರೆ ರೇಕಿ ಅಭ್ಯಾಸ ಮಾಡೋದಕ್ಕೆ, ಅದನ್ನೊಂದು ಸಾಧನೆಯಾಗಿ ತಗೊಳ್ಳೋದಕ್ಕೆ ಖಂಡಿತವಾಗಿಯೂ ನಂಬಿಕೆ, ಶ್ರದ್ಧೆ, ಶಿಸ್ತು ಎಲ್ಲ ಇರಬೇಕಾಗತ್ತೆ. ಜೊತೆಗೆ ರೇಕಿ ತತ್ವಗಳು ಮೊದಲಂತಹ ಕೆಲವೊಂದು ಪೂರಕವಾದ ವಿಷಯಗಳನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಅದಿಲ್ಲದವರು ರೇಕಿಯನ್ನು ಅಭ್ಯಾಸ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಇನ್ನು ಕೆಲವರು ಇರ್ತಾರೆ, ರೇಕಿ ಅನ್ನೋದು ಕಲಿತ ತಕ್ಷಣ ಫಲಿತಾಂಶದ ನಿರೀಕ್ಷೆಯನ್ನು ಮಾಡ್ತಾರೆ. ರೇಕಿ ದೀಕ್ಷೆ ತಗೊಂಡು ಇಂತಿಷ್ಟು ದಿವಸ ಆಗಿದೆ, ಆದರೆ ನಾವು ನಿರೀಕ್ಷಿಸಿದ ಫಲಿತಾಂಶ ಸಿಗ್ತಿಲ್ಲ ಅಂತ ಕೆಲವರು ಹೇಳ್ತಿರ್ತಾರೆ. ರೇಕಿಗೆ ಒಂದು ಸ್ವಯಂ ಅರಿವು ಇರೋದ್ರಿಂದ ನಿಮ್ಮ ಸಮಸ್ಯೆಯನ್ನು ಯಾವಾಗ ಹೇಗೆ ಗುಣ ಗುಣಪಡಿಸಬೇಕು ಎನ್ನುವಂತಹ ಅರಿವು ಇರೋದ್ರಿಂದ ನಾವು ಕೇವಲ ಹಸ್ತಕ್ರಮದ ಸಾಧನೆಯನ್ನು ಮಾಡಿ ಫಲಿತಾಂಶವನ್ನು ರೇಖೆಯ ಮೇಲೆ ಬಿಡಬೇಕಾಗತ್ತೆ ಮತ್ತು ನಿಸರ್ಗದ ನಿಯಮಕ್ಕೆ ಅನುಗುಣವಾಗಿ ಫಲಿತಾಂಶ ಪಡೆದುಕೊಳ್ಳಲು ಪ್ರಯತ್ನ ಪಡಬೇಕು. ಹಾಗಾದಾಗ ಮಾತ್ರ ರೇಖಿ ಪ್ರ ಪವಾಡಗಳನ್ನು ಸೃಷ್ಟಿ ಮಾಡುತ್ತೆ. ಆದರೆ ರೇಖಿ ಅನ್ನೋದು ತುರ್ತು ಪರಿಸ್ಥಿತಿಗಾಗಿ ಇಲ್ಲ. ನಾಳೆ ಬೆಳಗಾಗೋದ್ರೊಳಗೆ ಎಲ್ಲಿಂದಲೋ ಒಂದು ಹತ್ತು ಕೋಟಿ ರೂಪಾಯಿ ನನ್ನ ಹಣ ನನ್ನ ಎದುರಿಗೆ ಬಂದು ಬೀಳಲಿ ಅಂಥೇಳಿ ನೀವು ರಾತ್ರಿಯೆಲ್ಲ ರೇಖಿ ಮಾಡಿದ್ರೆ ನಿಮಗೆ ಬೆಳಗಾಗೋದಷ್ಟೊತ್ತಿಗೆ ಅಷ್ಟು ಹಣ ಬರುತ್ತೆ ಅಂತ ಇಲ್ಲ. ನೀವು ಯಾವಾಗ ನಿಮ್ಮಲ್ಲಿ ಆತ್ಮಶಕ್ತಿ ಜಾಗೃತವಾಗಿ ಅತ್ಯಂತ ಹೆಚ್ಚು ಶಕ್ತಿಯನ್ನು ಸಂಗ್ರಹಣೆ ಮಾಡ್ಕೊಂಡು ಮಾಡ್ಕೊಳ್ತಾ ಹೋಗ್ತೀರಿ, ಆಗ ನೀವು ಅಂದ್ಕೊಂಡಿದ್ದು ಬಹಳ ಬೇಗ ಫಲಿಸ್ತಾ ಹೋಗುತ್ತೆ. ನೀವೆಷ್ಟು ನಿಮ್ಮಲ್ಲಿ ಹೀಲ್ ಮಾಡ್ಕೊತಾ ಹೋಗ್ತೀರಿ ಪ್ರತಿದಿನ ನಿತ್ಯ, ಅದರಿಂದಾಗಿ ನಿಮಗೆ ಒಳ್ಳೆ ಒಳ್ಳೆ ಫಲಿತಾಂಶಗಳು ಬೇಗ ಬೇಗನೆ ಸಿಗುತ್ತೆ ಹೊರತು ಸುಮ್ಮನೆ ನಾನೇನೋ ಕಲ್ತಿದ್ದೀನಿ, ಕಲಿತು ಏನೋ ಹಸ್ತಕ್ರಮ ಮಾಡ್ಕೊಳ್ತಿದ್ದೀನಿ, ಈ ತಕ್ಷಣಕ್ಕೆ ನನಗೇನೋ ಒಂದು ರಿಸಲ್ಟ್ ಬೇಕಾಗಿದೆ ಅಂದರೆ ಕೆಲವರಿಗೆ ಅದು ಕಷ್ಟ ಆಗುತ್ತೆ. ಆ ಆ ರೀತಿಯಾದಂಥ ಅತಿಯಾದ ನಿರೀಕ್ಷೆ ಇರೋರು ಕೂಡ ರೇಖಿಯನ್ನು ತೆಗೆದುಕೊಳ್ಳದೇ ಇರೋದು ಒಳ್ಳೆಯದು. ರೇಖಿಯನ್ನು ಇನ್ನು ಒಂದು ವಯಸ್ಸಿನ ಮಿತಿ ಬಗ್ಗೆ ನಾವು ಮಾತಾಡ್ಬೋದು. ರೇಖಿಯನ್ನು ಅಭ್ಯಾಸ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಒಂದು ನಿರ್ದಿಷ್ಟವಾದಂತಹ ವಯಸ್ಸಿನ ಪರಿಮಿತಿ ಇಲ್ಲ. ಮಕ್ಕಳು ಮತ್ತು ಹಿರಿಯರು ಸೇರಿಕೊಂಡು ಎಲ್ಲ ವಯಸ್ಸಿನ ಜನರು ಇದನ್ನು ಕಲಿತು ಪ್ರಯೋಜನವನ್ನು ಖಂಡಿತವಾಗಿ ಪಡಿಬೋದು. ಆದರೆ ಕೆಲವು ತುಂಬ ಚಿಕ್ಕ ಮಕ್ಕಳು, ಅವರಿಗೆ ರೇಖಿಯನ್ನು, ಅದರ ಶಕ್ತಿಯನ್ನು, ಅದರ ತತ್ವಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಸಾಧ್ಯ ಆಗಿರುತ್ತೆ ಮತ್ತು ಸರಿಯಾದ ರೀತಿಯಲ್ಲಿ ಹಸ್ತಕ್ರಮವನ್ನು ಮಾಡ್ಕೊಳ್ಳೋದಕ್ಕೆ ಅವರಿಗೆ ಸಾಧ್ಯತೆ ಇರೋದಿಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ. ಜೊತೆಗೆ ಅವರಿಗೆ ಜೀವನದ ಬಗ್ಗೆ ಆಗಲಿ, ಗುರಿಗಳಾಗಲಿ, ಸಾಧನೆಯ ಬಗ್ಗೆ ಆಗಲಿ ಏನೂ ಅರಿವು ಇರೋದಿಲ್ಲ. ಅಂತಹವರು ರೇಖಿಯನ್ನು ಪಡೆದು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇಲ್ಲ. ಇಂತಹ ವಿಷಯಗಳಲ್ಲಿ ಮಕ್ಕಳಿಗೆ ತಿಳುವಳಿಕೆ ಬರೋವರೆಗೆ ಕಾಯೋದು ತುಂಬ ಸೂಕ್ತ. ಒಂದು ಮಕ್ಕಳು ಅವರಾಗಿ ಅವರ ತಿಳುವಳಿಕೆ ಬಂದು ಅವರು ಹಸ್ತಕ್ರಮವನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಆಗೋ ತನಕ ಕಾಯೋದು ಒಳ್ಳೆಯದು. ಹಾಗೆಯೇ ಜೀವನದ ಕೊನೆಯನ್ನು ಮುಟ್ಟಿರುವಂತಹ, ಅಶಕ್ತರಾಗಿರುವಂತಹ, ರೇಕಿಯನ್ನು ಅಭ್ಯಾಸ ಮಾಡಿ ಅದರ ಫಲಿತಾಂಶವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯತೆ ಇಲ್ಲದೇ ಇರುವಂತಹ ಅತ್ಯಂತ ಹಿರಿಯ ವ್ಯಕ್ತಿಗಳು ಕೂಡ ರೇಕಿಯನ್ನು ಅಭ್ಯಾಸ ಮಾಡಬೇಕಾಗಿಲ್ಲ. ಬೇಕಾದ ಬೇಕಿದ್ದರೆ ಮಕ್ಕಳಿಗೆ ಹಾಗೂ ಹಿರಿಯರಿಗೆ ಅವರ ಮನೆಯವರು ರೇಕಿಯನ್ನು ಕಲಿತು ಹೀಲ್ ಮಾಡಿ ಅದರ ಮೂಲಕ ಅವರಿಗೆ ಸಹಾಯ ಮಾಡೋದು ತುಂಬ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಕೆಲವರು ಇರ್ತಾರೆ, ಅವರಿಗೆ ಕಲಿಯೋದಕ್ಕೆ ಇಷ್ಟ ಇರೋದಿಲ್ಲ. ರೇಕಿ ಥರದ ಯಾವುದೇ ಬೇರೆ ವಿದ್ಯೆಗಳಿರಲಿ ಅವರಿಗೆ ಇದ್ರ ಬಗ್ಗೆ ಎಲ್ಲ ಇಷ್ಟನೇ ಇರಲ್ಲ ಕಲಿಯೋದಕ್ಕೆ. ಮನೆಯವರ ಒತ್ತಾಯಕ್ಕೆ ಅಥವಾ ಇನ್ಯಾರೋ ಹೇಳಿದ್ರು ನೋಡೋಣ ಅಂತ ಬಂದಿರ್ತಾರೆ. ಅವರಿಗೆ ರೇಖೆಯ ಪರಿಣಾಮದ ಅರಿವಾಗುವಷ್ಟು ಸಾಧನೆಯನ್ನು ಅವರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾರಾದರೂ ರೇಖೆಯನ್ನು ಕಲಿತು ಸಾಧನೆ ಮಾಡಬೇಕಂದ್ರೆ, ಅದನ್ನು ಅವರು ಜೀವನದಲ್ಲಿ ಅಳವಡಿಸ್ಕೋಬೇಕಂದ್ರೆ ಅದನ್ನು ಸ್ವಯಂ ಪ್ರೇರಣೆಯಿಂದ ಇಷ್ಟಪಟ್ಟು ಕಲಿಬೇಕಾಗತ್ತೆ. ಇಷ್ಟವೇ ಇಲ್ಲದಿದ್ದವರು ಇದರಲ್ಲಿ ಯಾವುದೇ ಸಾಧನೆಯನ್ನು ಮಾಡ ಮಾಡೋದಕ್ಕೆ ಸಾಧ್ಯತೆ ಇಲ್ಲದೆ ಇರೋದ್ರಿಂದ ಅವರು ಕೂಡ ರೇಖೆಯನ್ನು ಕಲಿಬೇಕಾಗಿಲ್ಲ. ಇನ್ನು ಸಮಯ ಇಲ್ಲದೆ ಇರೋದು ಇದೊಂದು ದೊಡ್ಡ ಸಮಸ್ಯೆ ಇವತ್ತಿನ ಕಾಲಘಟ್ಟದಲ್ಲಿ. ರೇಖೆಯಿಂದ ಪ್ರಯೋಜನ ಪಡ್ಕೋಬೇಕು ಅಂದರೆ ಒಂದೇ ಒಂದು ಮಾರ್ಗ ಅಂದರೆ ಅದಕ್ಕೆ ಪ್ರತಿನಿತ್ಯ ಸರಿಯಾದ ರೀತಿಯಾದಂಥ ಅಭ್ಯಾಸ. ಅದಕ್ಕಾಗಿ ದಿನಕ್ಕೆ ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲವನ್ನು ಮೀಸಲಿಡಬೇಕಾಗತ್ತೆ. ಆದರೆ ಕೆಲವರ ಜೀವನದಲ್ಲಿ ಸಮಯನೇ ಇರೋದಿಲ್ಲ. ಕೆಲವರಿಗೆ ಅತಿ ಮುಖ್ಯವಾದಂತಹ ಟಿ ವಿ ಸೀರಿಯಲ್ ನೋಡಬೇಕಾಗಿರುತ್ತೆ, ಗೆಳೆಯರ ಜೊತೆಗೆ ಮಾತಾಡಬೇಕಾಗಿರುತ್ತೆ, ಮುಖ್ಯವಾದಂತಹ ಫೋನ್ ಕರೆಗಳನ್ನ ಅಟೆಂಡ್ ಮಾಡಬೇಕಾಗಿರುತ್ತೆ, ಅಥವಾ ಮನೆ ಕೆಲಸ, ಮಕ್ಕಳ ಕೆಲಸ, ಆಫೀಸ್ ಕೆಲಸ ಜೊತೆಗೆ ಇನ್ನೂ ಏನೇನೋ ಒತ್ತಡಗಳಿಂದ ರೇಖೆಯನ್ನು ಅಭ್ಯಾಸಕ್ಕೆ ರೇಖೆಯ ಅಭ್ಯಾಸಕ್ಕೆ ಸಮಯವನ್ನು ಹೊಂದಿಸೋದಕ್ಕೆ ಕಷ್ಟ ಆಗುತ್ತೆ. ಯಾಕೆಂದರೆ ಬೇರೆ ವಿಷಯಗಳಿಗಿಂತ ರೇಖಿ ಅಷ್ಟು ಪ್ರಾಮುಖ್ಯತೆ ಇರು ಇರುವ ವಿಷಯ ಆಗಿರೋದಿಲ್ಲ ಅವರಿಗೆ. ನಿಮಗೆ ಒಂದು ವಿಷಯಕ್ಕೆ ಸಮಯ ಇಲ್ಲ ಅಂದ್ರೆ ಅರ್ಥ ನಿಮಗೆ ಅದು ಪ್ರಯಾರಿಟಿ ಅಲ್ಲ ಅಂತ. ಸೊ ರೇಖಿಯನ್ನು ಅಭ್ಯಾಸ ಮಾಡೋದಕ್ಕೆ ಒಂದು ಕಮಿಟ್ಮೆಂಟ್, ಏನು ನಾವು ಬದ್ಧತೆ ಅಂತ ಹೇಳ್ತೀವಿ, ಅದರ ಅಗತ್ಯ ತುಂಬ ಇದೆ. ತಮ್ಮ ಜೀವನ ಕೌಶಲ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಸಮಯ ಮತ್ತು ಶ್ರಮವನ್ನು ಹೂಡಿಕೆ ಮಾಡೋದಕ್ಕೆ ಯಾರು ಸಿದ್ಧತೆ ಸಿದ್ಧರು ಇಲ್ಲದೆ ಇರ ಇರಲ್ವೋ ಅಂತಹ ವ್ಯಕ್ತಿಗಳು ರೇಖೆಯ ತಂತ್ರಗಳು, ಏನು ಟೆಕ್ನಿಕ್ಸ್ ಇರುತ್ತೆ, ರೇಖಿ ತತ್ವಗಳಿರುತ್ತೆ, ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆದ್ದರಿಂದ ಅಂಥವರು ರೇಖಿಯನ್ನು ಕಲಿಯೋದು ವ್ಯರ್ಥವೇ ಆಗೋದ್ರಿಂದ ಅಂಥವರು ಕೂಡ ರೇಖೆಯನ್ನು ಕಲಿದಿರೋದು ಒಳ್ಳೆಯದು. ನನ್ನ ಇಷ್ಟು ಮಾತಿನ ಅರ್ಥ ಇಂಥವರೆಲ್ಲ ರೇಖಿ ಕಲೀಬಾರದು ಅಂತ ಅರ್ಥ ಅಲ್ಲ. ಬದಲಾಗಿ ಅಂತಹವರಿಗೆ ರೇಖಿಯ ವಿಷಯದಲ್ಲಿ ಬೇರೆಯವರ ಸಹಾಯದ ಅಗತ್ಯ ಇದೆ. ಬೇರೆಯವರ ಸಹಾಯದಿಂದ ಅಂಥವರು ಹೀಲಿಂಗ್ ಮಾಡಿಸ್ಕೊಂಡು ಒಂದು ಹಂತದ ನಂತರ ತಾವೇ ಸ್ವತಃ ರೇಖಿಯನ್ನು ಕಲಿತು ಹೀಲಿಂಗ್ ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರೋದು ಓಪನ್ ಮೈಂಡ್ ಮತ್ತು ಜೀವನವನ್ನು ಉತ್ತಮಪಡಿಸ್ಕೊಳ್ಳೇಬೇಕು ಅನ್ನುವಂತಹ ಆಸಕ್ತಿ. ನಮ್ಮ ಕೈಯಲ್ಲಿ ಆಗದೇ ಇರುವಂಥದ್ದು, ನಮ್ಮಲ್ಲಿರುವಂತಹ ಮಾನಸಿಕ ಶಕ್ತಿ, ದೈಹಿಕ ಶಕ್ತಿ, ಭಾವನಾತ್ಮಕವಾದಂಥ ಶಕ್ತಿ ಮತ್ತು ಆಧ್ಯಾತ್ಮಿಕವಾದಂಥ ಶಕ್ತಿ ಗುಂದಿರುವಾಗ ನಮಗೆ ಒಂದು ಆಸರೆ ಬೇಕಾಗುತ್ತೆ. ಅದು ಅಂಥವರು, ಅದರ ನಿರೀಕ್ಷೆಯಲ್ಲಿ ಇರುವಂಥವ್ರು ಯಾರೋ ಕಡೆಗೆ ಕೈ ಚಾಚೋ ಬದಲು ತಾವು ರೇಖಿಯಂಥ ವಿದ್ಯೆಗಳನ್ನು ಕಲಿತು ಅದರ ಮೂಲಕ ತಾವು ತಮ್ಮನ್ನು ತಾವು ಉನ್ನತೀಕರಣ ಮಾಡ್ಕೋಬೋದು. ಇಲ್ಲಿವರೆಗೆ ನೀವು ಈ ವಿಡಿಯೋನ ನೋಡಿದ್ದೀರಿ ಅಂತಂದರೆ ಖಂಡಿತ ನಾನು ಇದುವರೆಗೆ ಹೇಳಿದ ವ್ಯಕ್ತಿ ನೀವಲ್ಲ ಅಂತ ಅರ್ಥ. ರೇಖಿ ಕಲ್ತಿದ್ರೆ ಚೆನ್ನಾಗಿ ಅಭ್ಯಾಸ ಮಾಡಿ, ಇನ್ನೂ ಕಲಿದಿರೋರು ಕಲ್ತ್ಕೊಂಡು ಅಭ್ಯಾಸ ಮಾಡಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಒಳ್ಳೆಯ ಗುರುಗಳನ್ನ ಹುಡ್ಕೊಳ್ಳಿ, ಒಳ್ಳೆಯ ರೀತಿಯಾಗಿ ಅಭ್ಯಾಸ ಮಾಡಿ. ಅತಿಯಾದ ಡೌಟ್ಗಳನ್ನ ಇಟ್ಕೋಬೇಡಿ, ಗುರುಗಳ ಬಗ್ಗೆನೂ ಅತಿಯಾದ ಡೌಟ್ ಇಟ್ಕೋಬೇಡಿ. ಯಾರ್ಯಾರು ರೇಖಿಯನ್ನು ಕಲೀಲೇಬೇಕು ಅನ್ನೋದ್ರ ಬಗ್ಗೆ ನಾವು ಇನ್ನೊಂದು ವಿಡಿಯೋನ ಮಾಡೋಣ, ನೋಡೋಣ. ಯಾರ್ಯಾರು ಕಲೀಲೇಬೇಕು, ಕಲ್ತ್ರೆ ಖಂಡಿತವಾಗಿ ಅವರಿಗೆ ಸಹಾಯ ಆಗೇ ಆಗತ್ತೆ ಅಂತ ನಾವು ನೋಡೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ನಿಮಗೆ ಗೊತ್ತಿರೋರ ಜೊತೆಗೆ ನೀವು ಶೇರ್ ಮಾಡ್ಬೋದು. ಹಾಗೆಯೇ ಈ ವಿಡಿಯೋಗೆ ನೀವು ಲೈಕ್ ಕೂಡ ಮಾಡ್ಬೋದು. ಹಾಗೆಯೇ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿ. ನಮಸ್ಕಾರ, ನಾನು ರವಿ, ರೇಕಿ ಮಾಸ್ಟರ್, ನ್ಯೂಮರಾಲಜಿಸ್ಟ್ ಮತ್ತು ಹಿಪ್ನಾಟಿಸ್ಟ್. ಧನ್ಯವಾದಗಳು.